ಆತ್ಮೀಯರೇ ನಮಸ್ಕಾರ. ಕಣ್ಣ ಕನಸಿನ ಕೀಲಿ ಕವಿತೆ. ಕಣ್ಣ ಕನಸಿನ ಕೀಲಿ. ಸೂರ್ಯ ಕಳೆದು ಹೋಗಿದ್ದಾನೆ ಎಂದು ಅಳಲುವವರಿಗೆ ತನ್ನ ಕರುಣೆಯ ಪ್ರಭೆ ಚೆಲ್ಲಿ ಕಾರಿರುಳ ಕಡೆ ಹಾಯಿಸುವ ಬಗೆ ತಿಳಿದಿದೆ ಅವಳಿಗೆ. ಸೂರ್ಯ ಕಳೆದು ಹೋಗಿದ್ದಾನೆ ಎಂದು ಅಳಲುವವರಿಗೆ ತನ್ನ ಕರುಣೆಯ ಪ್ರಭೆ ಚೆಲ್ಲಿ ಕಾರಿರುಳ ಕಡೆ ಹಾಯಿಸುವ ಬಗೆ ತಿಳಿದಿದೆ ಅವಳಿಗೆ. ಒಳಗೊಳಗೇ ಥಳಥಳಿಸುವ ಸ್ಮಿತಮಂದ ಕಾಂತಿಯಿಂದ ಮೂಡಣದಲ್ಲಿ ಚಿನ್ನದ ಬಣ್ಣವ ತಳೆದು ಇಣುಕುವ ನೇಸರನ ನೇಹದಂತೆ ಎಸಳು ಕೇಸರಗಳ ಸೂಸುವ ದರಹಸಿತ ಮುಖ ನೇತ್ರ ನಿಮೀಲಿತ ದೀಪಶಿಖ. ಮಲ್ಲಿಯ ಮಲ್ಲಿಗೆಯಂಥ ಮನಸ್ಸಿನೊಳಗೆ ಎಷ್ಟೊಂದು ಕಿಟಕಿಗಳು, ಎಷ್ಟೊಂದು ಬಾಗಿಲುಗಳು, ಯಾವ ನಾಗೊಂದಿಗೆಯ ಯಾವ ಡಬ್ಬಿಯೊಳಗೆ ಎಷ್ಟು ಮಾತಾಡುತ್ತಿವೆಯೋ ಮೌನ ಸಂವಾದಗಳು. ಗೋಡೆಯೊಳಗಿನ ಗೂಡು ಮಲ್ಲಿಯ ಹೆಸರಿಗೆ, ಗೋಡೆಯೊಳಗಿನ ಗೂಡು ಮಲ್ಲಿಯ ಹೆಸರಿಗೆ. ದೀಪದ ಮಲ್ಲಿಗೋ ನಿಬ್ಬೆರಗಿನ ರೆಪ್ಪೆದೆರೆದು ಬದುಕಿನ ಗಾಥೆಗಳ ಪುಟ ಪುಟಗಳ ಅನೂಹ್ಯ ಕಲ್ಪನೆಗಳಲ್ಲಿ ಕಳೆದು ಹೋಗುವ ತವಕ, ಕಳೆದು ಹೋಗುವ ತವಕ. ಕೋಟೆ ಕೊತ್ತಲಗಳ ಹೆಬ್ಬಾಗಿಲ ದಾಟಿ ಹಸಿರು ಬಯಲ ತೆನೆಯ ರಾಶಿಯಲ್ಲಿ ಬಿರಿಮುಗಿಲು ಹರಳುಗಟ್ಟುವ ಹೊತ್ತು ಮೆಲ್ಲ ಮೂಡುವ ಉಷೆಯ ಕಣ್ಣಲ್ಲಿ ಕಣ್ಣಿಟ್ಟು ಹೊಸ ಭಾಷೆ ಕಲಿಯುವಲ್ಲಿ ಕಳೆದು ಹೋಗುವ ತವಕ. ಮೊರೆವ ಸಮುದ್ರದ ತೆರೆಯೇರಿ ಬಿಳಿ ನೊರೆಯ ಮೇಲೆ ಕಿರುನಾವೆ ಜೋಕಾಲಿ ಜೀಕುವಲ್ಲಿ ಮತ್ತೆ ಪ್ರೀತಿಯ ರಹಸ್ಯಮಯ ಮಿನುಗಂಥ ಇರುಳ ನಕ್ಷತ್ರಗಳ ಧರಿಸುವಲ್ಲಿ ಕಳೆದು ಹೋಗುವ ತವಕ. ಅಲ್ಲಿ ಇಲ್ಲಿ ಎಲ್ಲ ಕಡೆ ಚೆಲ್ಲಾಡ ಬಿಡದೆ ಹಿಡಿದಿಟ್ಟುಕೊಂಡಿರುವಳು ತನ್ನ ಮಗ್ನತೆಯ ಸ್ನಿಗ್ಧ ಕನಸುಗಳ ಗೊಂಚಲ ಕಣ್ಣ ಕನಸಿನ ಕೀಲಿಯಲ್ಲಿ. ಮಲ್ಲಿ ಗೂಡ ಬಿಡುವಂತಿಲ್ಲ, ಮಲ್ಲಿ ಗೂಡ ಬಿಡುವಂತಿಲ್ಲ. ಹೊಸಿಲ ಒಳಗೆ ಬೆಳಗಿ ಬೆಳಗಾಗುವ ತನಕ, ಹೊಸಿಲ ಒಳಗೆ ಬೆಳಗಿ ಬೆಳಗಾಗುವ ತನಕ ಕತ್ತಲೆಯ ಓಡಿಸುವ ಜವಾಬ್ದಾರಿಗೆ ಅವಳ ಸಹಿ ಇದೆಯಲ್ಲ. ಮಲ್ಲಿ ಗೂಡ ಬಿಡುವಂತಿಲ್ಲ. ಹೊಸಿಲ ಒಳಗೆ ಬೆಳಗಿ ಬೆಳಗಾಗುವ ತನಕ ಕತ್ತಲೆಯ ಓಡಿಸುವ ಜವಾಬ್ದಾರಿಗೆ ಅವಳ ಸಹಿ ಇದೆಯಲ್ಲ. ಧನ್ಯವಾದಗಳು.